ಕನ್ನಡದ ಉಪಭಾಷೆಗಳನ್ನು ಸೇರಿಸಿ ನಾನು ಹೇಳ್ತೇನೆ, ಎಲ್ಲ ಕನ್ನಡದ ಉಪಭಾಷೆಗಳು ಕೂಡ ಒಂದೊಂದು ಜ್ಞಾನದ ಒಂದೊಂದು ಆರ್ಕೈವ್. ಬಹಳ ವಿಶೇಷ ಅಂದ್ರೆ ಅವರು ಸಂಪ್ರದಾಯ ಪರಂಪರೆ ಅನ್ನೋ ಶಬ್ದ ಉಪಯೋಗಿಸಲ್ಲ ಆ ಇದರಲ್ಲಿ. ಆದ್ರೆ ಆ ಇಡೀ ಎಸ್ಸೆ ಒಂದು ರೀತಿಯಲ್ಲಿ ಸಂಪ್ರದಾಯ ಪರಂಪರೆಗಳ ಬಗ್ಗೆನೆ ನಡೀತಾ ಇದೆ. ಸಂಪ್ರದಾಯವು ಭಾರತದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಪುನರುತ್ಪಾದನೆಗೊಳ್ತಾ ಇರುವಂತಹ ಒಂದು ಸಂದರ್ಭದಲ್ಲಿ ಅವರು ಈ ಲೇಖನವನ್ನು ಬರೀತಿದ್ರು. ಅವ್ರು ಹೇಳಿದ ಲಾಜಿಕ್ ಏನು ಅಂದ್ರೆ ಅದೇ ಪ್ರಾಪ್ತಿ, ಪ್ರತಿಭಟನೆ ಮತ್ತು ಪ್ರಗತಿ. ಅವ್ರ ಪ್ರಕಾರ ಅದು ವಾಸ್ತವವನ್ನ ಬಿಂಬಿಸುವಂತಹ ಮಾಧ್ಯಮಗಳಲ್ಲ ಯಾವುದು. ವಾಸ್ತವ ಮುಂದೆ ಹೆಂಗಾಗಬಹುದು ಅನ್ನೋದನ್ನ ಪ್ರಯೋಗ ಮಾಡಿ ನೋಡುವ ಮಾಧ್ಯಮಗಳು. ಅನಂತಮೂರ್ತಿ ಅವರದ್ದೊಂದು ಗುಣ ಇತ್ತು, ತಮ್ಮ ಅತ್ಯಂತ ದೊಡ್ಡ ಶತ್ರುಗಳನ್ನ ಹತ್ರಕ್ಕೆ ಕರೆದು ಮೈ ಮೇಲೆ ಹೇಳ್ಕೊಳ್ಳೋದು. ಎಲ್ಲರಿಗೂ ನಮಸ್ಕಾರ. ಈ ವಿಚಾರ ಸಂಕಿರಣದ ಒಂದು ಕಾನ್ಸೆಪ್ಟ್ ನೋಟನ್ನು ನನಗೆ ಕಳಿಸಿದಾಗ ನನ್ನ ಮನಸ್ಸಿನಲ್ಲಿ ಇದಕ್ಕೆ ಉಂಟಾದ ಸ್ಪಂದನೆಯನ್ನು ಆಧರಿಸಿ ನಾನು ಒಂದು ಉದಾಹರಣೆಯನ್ನು ಮಾತ್ರ ಇಲ್ಲಿ ಪ್ರಸ್ತುತಪಡಿಸ್ತೇನೆ. ಎರಡು ಶಬ್ದಗಳಿದ್ದಾವೆ, ನಾಲೆಜ್ ಮತ್ತು ಡಯಲಾಗ್. ಒಂದನ್ನು ಜ್ಞಾನ ಅಥವಾ ಲೋಕವಿದ್ಯೆ ಅಂತ ನಾವು ಅನುವಾದ ಮಾಡಿದ್ದೇವೆ, ಇನ್ನೊಂದನ್ನು ಸಂವಾದ ಅಥವಾ ಮಾತುಕತೆ ಅನ್ನುವ ರೀತಿಯಲ್ಲಿ ನಾವು ಅನುವಾದ ಮಾಡ್ಬೋದು. ಈ ಎರಡರಲ್ಲಿ ಜ್ಞಾನ ಅನ್ನೋದ್ರ ಬಗ್ಗೆ ಸಾಕಷ್ಟು ಮಾತುಗಳು ಇವತ್ತು ಬೆಳಗಿಂದ ಆಗ್ತಾ ಇದೆ. ನಾನೊಂದು ಚೂರು ಡಯಲಾಗ್ ಅನ್ನೋದ್ರ ಮೇಲೆ ನನ್ನ ಗಮನವನ್ನು ಸ್ವಲ್ಪ ಆ ಕಡೆಗೆ ಶಿಫ್ಟ್ ಮಾಡ್ತೇನೆ. ಬಹಳ ಮುಖ್ಯವಾಗಿ ಸಾಹಿತ್ಯ ಕಲೆಗಳು ಈ ಜ್ಞಾನದ ಒಂದು ಸಂವಾದವನ್ನು ನಡೆಸ್ತವೆ ಅಂತನ್ನೋದು ನನಗೆ ಸಾಹಿತ್ಯ ಕಲೆಗಳ ಡೆಫಿನೇಷನ್. ಜ್ಞಾನದ ಡೆಫಿನೇಷನ್ ಸ್ವಲ್ಪ ಕಷ್ಟವಾದದ್ದು. ಅದು ಬೆಳಗ್ಗೆ ದೇವಿಯವರು ಹೇಳಿದರು, ಅದನ್ನು ಕಾಗ್ನಿಷನ್ ಅಂತ ತಗೊಂಡ್ರೆ, ಅದನ್ನು ಪರ್ಸೆಪ್ಷನ್ ಅಂತ ತಗೊಂಡ್ರೆ ಒಂದು ರೀತಿ, ಅದನ್ನು ಮೆಮೊರಿ ಅಂತ ತಗೊಂಡ್ರೆ ಒಂದು ರೀತಿ, ಅದನ್ನು ಒಂದು ರೀತಿ ತಿಳುವಳಿಕೆ ಅಂತ ತಗೊಂಡ್ರೆ ಇನ್ನೊಂದು ರೀತಿ, ಅಥವಾ ಅದನ್ನು ಐಡಿಯಾಲಜಿ ಅಂತ ತಗೊಂಡ್ರೆ ಅದು ಇನ್ನೊಂದು ರೀತಿ. ಸೊ ಅವೆಲ್ಲ ಅದು ತುಂಬ ಲೇಯರ್ ಆಗಿರುವಂತಹ ಇದು. ಆದರೆ ಸಂವಹನೆ ಇದೆಯಲ್ಲ, ಅದು ನಮ್ಮ ಎಲ್ಲ ಕಲೆಗಳು ಮತ್ತೆ ನಮ್ಮ ಸಾಂಸ್ಕೃತಿಕ ಮಾಧ್ಯಮಗಳು ಮಾಡ್ತಾ ಇರುವಂತಹ ಕೆಲಸ. ಆ ಎಲ್ಲ ಮಾಧ್ಯಮಗಳು ಕೂಡ ಮೂಲತಃ ಜ್ಞಾನದ ಸಂವಹನೆಯನ್ನೇ ಮಾಡ್ತಾ ಇದ್ದಾವೆ. ಅವು ಎಲ್ಲವನ್ನೂ ಭಾಷೆ ಅಂತ ಇಟ್ಕೊಂಡ್ರೆ, ನಾನು ನನ್ನ ಒಂದು ಫಸ್ಟ್ ಫಾರ್ಮುಲೇಷನ್ ಏನು ಅಂತಂದ್ರೆ, ಭಾಷೆಯೇ ಜ್ಞಾನ, ಜ್ಞಾನವೇ ಭಾಷೆ. ಇದು ನಾನು ಹೇಳಿದ್ದಲ್ಲ, ಕ್ರಿಸ್ತ ಶಕ ಎರಡನೇ ಶತಮಾನ ಇರ್ಬೋದು, ಭರ್ತೃಹರಿ ಸರ್ವಂ ಶಬ್ದೇನ ಭಾಸತೆ, ತದ್ ಶಬ್ದವೇ ಭಾ ಜ್ಞಾನ ಅಂತ. ಅಥವಾ ಕಾಳಿದಾಸ ವಾಕ್ ಮತ್ತೆ ಅರ್ಥ ಎರಡು ಒಂದೇ, ಎರಡು ಸಂಪೃಕ್ತವಾಗಿದೆ ಅಂತ ಹೇಳಿದ್ದು, ಅದು ಕೂಡ ಶಬ್ದವೇ ಜ್ಞಾನ. ಹಾಗಾಗಿ ನಮಗೆ ಈ ಕನ್ನಡದಂತಹ ಭಾಷೆಗಳನ್ನು ನಾವು ಯಾತಕ್ಕೆ ಇವತ್ತು ನಾನು ಕನ್ನಡ ಭಾಷೆಯಲ್ಲಿ ಕುತೂಹಲದಿಂದ ಕನ್ನಡದಲ್ಲಿ ಬರೆದಿದ್ದನ್ನು ಓದ್ತೇನೆ, ಕನ್ನಡ ನಾಟಕಗಳನ್ನು ಮಾಡಿಸ್ತೇನೆ, ಕನ್ನಡದವ್ರ ಜೊತೆಗೆ ಮಾತಾಡ್ತೇನೆ, ಯಾತಕ್ಕೆ ಅಂತಂದ್ರೆ ಬರೀ ಅದು ನನ್ನ ಮಾತೃಭಾಷೆ ಅಂತನ್ನುವ ಕಾರಣಕ್ಕಲ್ಲ, ನಮ್ಮ ಊರಿನವ್ರು ಅದನ್ನು ಮಾತಾಡ್ತಾರೆ ಅಂತನ್ನೋ ಕಾರಣಕ್ಕಲ್ಲ, ಅಥವಾ ಬರೀ ಭಾವುಕವಾದ ಕಾರಣಕ್ಕಲ್ಲ.
ಯಾಕೆಂದ್ರೆ ನಮ್ಮ ನಾಡು ನಡ್ಕೊಂಡು ಬಂದ ರೀತಿಯ, ನಮ್ಮ ನಾಡು ತನ್ನನ್ನು ತಾನು ಹೇಗೆ ನೋಡ್ಕೊಂಡಿದೆ, ಜಗತ್ತನ್ನು ಹೆಂಗೆ ನೋಡಿದೆ, ಮತ್ತು ಈ ಬದುಕಿನಲ್ಲಿ ಹುಟ್ಟುವ ಸಮಸ್ಯೆಗಳನ್ನ ಯಾವ ರೀತಿಯಲ್ಲಿ ಪ್ರಾಬ್ಲಮ್ ಸಾಲ್ವಿಂಗ್ ಯಾವ ರೀತಿ ಮಾಡ್ತಾ ಬಂದಿದೆ ಅಂತ ಅನ್ನುವುದನ್ನ ನನ್ನ ಭಾಷೆ ಹಿಡಿದಿಟ್ಟಿದೆ. ಹಾಗಾಗಿ ನನ್ನ ಭಾಷೆ ಅನ್ನೋದು ನನಗೆ ಕನ್ನಡ ಅನ್ನೋದು, ಅಥವಾ ಈ ನಾಡಿನಲ್ಲಿರುವ ಬೇರೆ ಭಾಷೆಗಳು ಕೂಡ, ನಾನೇನು ಬರೀ ಕನ್ನಡವೇ ಒಂದೇ ಕನ್ನಡದ ಭಾಷೆ ಕರ್ನಾಟಕದ ಭಾಷೆ ಅಂತ ಹೇಳೋದಿಲ್ಲ, ಅದು ಯಾವ ಭಾಷೆ ಬೇಕಾದರೂ ಆಗಿರ್ಬೋದು. ಕನ್ನಡದ ಉಪಭಾಷೆಗಳನ್ನು ಸೇರಿಸಿ ನಾನು ಹೇಳ್ತಾ ಇರೋದು. ಎಲ್ಲ ಕನ್ನಡದ ಉಪಭಾಷೆಗಳು ಕೂಡ ಒಂದೊಂದು ಜ್ಞಾನದ ಒಂದೊಂದು ಆರ್ಕೈವ್. ಅವು ಪ್ರತಿ ಸಂದರ್ಭದಲ್ಲೂ ಜ್ಞಾನದ ಜೊತೆಗೆ ಮಾತಾಡ್ತಾನೆ ಇದ್ದಾವೆ. ಒಂದೊಂದು ಸಮಸ್ಯೆ ಬಂದಾಗ ಅವು ಮಾತಾಡ್ತಾನೆ ಇದ್ದಾವೆ. ಅವು ಯಾವ ಥರದ ಮಾತಾಡ್ತಾ ಇದ್ದಾವೆ ಅಂತಂದ್ರೆ, ನಮ್ಮ ಸಮಾಜ ಅದನ್ನು ತಪ್ಪಾಗಿ ವ್ಯಾಖ್ಯಾನ ಮಾಡ್ತಾ ಇರೋ ಹೊತ್ತಿಗೆ ಎಷ್ಟೋ ಸರಿ ಕಲೆ ಮತ್ತು ಸಾಹಿತ್ಯಗಳೇ ಅದನ್ನ ಇದು ತಪ್ಪು ಅಂತ ಹೇಳ್ತಾ ಇದ್ದಾರೆ. ಅದನ್ನ ಕೇಳಿದೆವೋ ಬಿಟ್ಟಿದೆವೋ ಅನ್ನೋದು ಎರಡನೇ ಪ್ರಶ್ನೆ. ಆದ್ರೆ ಸಾಹಿತ್ಯ ಮತ್ತು ಕಲೆಗಳವರು ಈ ರೀತಿಯ ಜವಾಬ್ದಾರಿಯನ್ನು ಉದ್ದಕ್ಕೂ ನಿರ್ವಹಿಸ್ತಾ ಬಂದಿದ್ದಾರೆ. ಆ ರೀತಿಯ ಒಂದು ಕೆಲಸವನ್ನ ಮಾಡಿರುವ ಒಬ್ಬ ಕವಿಯ ಎರಡು ಕೃತಿಗಳ ಒಂದು ಸಣ್ಣ ಸಣ್ಣ ಉದಾಹರಣೆ ಹೇಳಿ ನನ್ನ ಮಾತು ಮುಗಿಸ್ಬಿಡ್ತೇನೆ ಇವತ್ತು. ನಾನಿವತ್ತು ಪ್ರಸ್ತಾಪ ಮಾಡ್ತಾ ಇರೋ ಕವಿ ಪು.ತಿ ನರಸಿಂಹಾಚಾರ್ಯವರು ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ಅವರು ಬರೆದ ಒಂದು ಎಸ್ಸೆ ಮತ್ತು ಅವರು ಬರೆದ ಒಂದು ಮಹಾಕಾವ್ಯದ ಒಂದು ಭಾಗ, ಅವೆರಡನ್ನೂ ಅಕ್ಕಪಕ್ಕದಲ್ಲಿಟ್ಟು ಅವತ್ತಿನ ಕಾಲದ ಸಾವಿರದ ಒಂಬೈನೂರ ಎಂಬತ್ತರ ದಶಕದ ಒಂದು ಜ್ಞಾನದ ಡೈಲಾಗಿಗೆ ಅವರು ಯಾವ ರೀತಿ ಅದರಲ್ಲಿ ಪಾಲ್ಗೊಂಡ್ರು ಅನ್ನೋದನ್ನ ಇಲ್ಲಿ ನಿಮ್ಮೆಲ್ಲರ ಗಮನಕ್ಕೆ ತರ್ತೇನೆ. ನಾನು ಇದನ್ನ ಯಾತಕ್ಕೆ ಆರಿಸ್ಕೊಂಡೆ ಅಂತಂದ್ರೆ, ನನಗೆ ತಿಳಿದು ಇಲ್ಲಿ ತನಕ ಕಂಡ ಪ್ರಕಾರ ಶ್ರೀ ಹರಿಚರಿತೆಯನ್ನಾಗ್ಲಿ ಅಥವಾ ನಾನು ಹೇಳುವ ಆ ಎಸ್ಸೆಯನ್ನಾಗ್ಲಿ ಕನ್ನಡದ ಯಾವ ವಿಮರ್ಶಕರು ಇಲ್ಲಿಯ ತನಕ ಅದನ್ನ ಕೈ ಇಟ್ಟು ಅದರ ಮೇಲೆ ಬೆಟ್ಟಿಟ್ಟು ನೋಡಿ ಇದರಲ್ಲಿ ಇಂಥದ್ದೊಂದು ಲೇಖನ ಇದೆ ಅಂತ ಹೇಳಿದ್ದನ್ನು ನಾನು ಇಲ್ಲಿ ತನಕ ಕಂಡಿಲ್ಲ. ಅದರಿಂದ ನನಗೆ ಇವತ್ತು ಇದನ್ನ ಈ ಮಾತುಗಳನ್ನ ಆಡುವುದು ನನ್ನ ಸಾಂಸ್ಕೃತಿಕ ಕರ್ತವ್ಯ ಅಂತ ತಿಳ್ಕೊಂಡು ನಾನು ಕೆಲವು ಮಾತುಗಳನ್ನ ಆಡ್ತೇನೆ. ನಾನು ಪಾಯಿಂಟ್ ಔಟ್ ಮಾಡ್ತಾ ಇರೋ ಎಸ್ಸೆ ಪ್ರಾಪ್ತಿ, ಪ್ರತಿಭಟನೆ ಮತ್ತು ಪ್ರಗತಿ ಅನ್ನುವ ಒಂದು ಲೇಖನ. ಎಂಬತ್ತರ ದಶಕದಲ್ಲಿ ದೀಪರೇಖೆ ಅನ್ನುವ ಕಲೆಕ್ಷನ್ನಲ್ಲಿ ಆ ಲೇಖನ ಬರೆದಿದ್ದಾರೆ. ಅದರಲ್ಲಿ ಕಾಲದ ಚಲನೆ ಮತ್ತು ಸಮಾಜದ ಬದಲಾವಣೆ ಇದಕ್ಕಿರೋ ಸಂಬಂಧ ಏನು ಅಂತ ಹೇಳಿದ್ದಾರೆ. ಬಹಳ ವಿಶೇಷ ಅಂದ್ರೆ ಅವರು ಸಂಪ್ರದಾಯ, ಪರಂಪರೆ ಅನ್ನೋ ಶಬ್ದ ಉಪಯೋಗಿಸಲ್ಲ ಆ ಇದರಲ್ಲಿ. ಆದರೆ ಆ ಇಡೀ ಎಸ್ಸೆ ಒಂದು ರೀತಿಯಲ್ಲಿ ಸಂಪ್ರದಾಯ ಪರಂಪರೆಗಳ ಬಗ್ಗೆನೇ ನಡೀತಾ ಇದೆ. ಸಾವಿರದ ಒಂಬೈನೂರ ಎಂಬತ್ತರ ದಶಕ ನಿಮ್ಗೆ ಗೊತ್ತಿದ್ರೆ ಸಂಪ್ರದಾಯವು ಭಾರತದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಪುನರುತ್ಪಾದನೆಗೊಳ್ತಾ ಇರುವಂತಹ ಒಂದು ಸಂದರ್ಭದಲ್ಲಿ ಅವರು ಈ ಲೇಖನವನ್ನು ಬರೀತಿದ್ರು. ಆದ್ರೆ ಪು.ತಿ ನರಸಿಂಹಾಚಾರ್ಯ ಯಾವ ತರದವರು ಅಂತಂದ್ರೆ ಅವ್ರು ಯಾವಾಗ್ಲೂ ಅದನ್ನ ಒಂದು ನೇರವಾಗಿ ಅದರ ಬಗ್ಗೆ ಮಾತಾಡೋರೇ ಅಲ್ಲ, ಅವ್ರು ಯಾವಾಗ್ಲೂ ಒಂದು ಬಳಸದಾರಿಯಲ್ಲಿ ಅದರ ಬಗ್ಗೆ ಮಾತಾಡ್ತಾ ಇದ್ದವರು. ಒಂದು ವಕ್ರೋಕ್ತಿ, ವಕ್ರೋಕ್ತಿಯ ಒಂದು ಮಾರ್ಗದಲ್ಲಿ ಆ ಇದರಲ್ಲಿ ಅದರ ಬಗ್ಗೆ ಅವರು ಮಾತಾಡಿದ್ದಾರೆ.
ಅವರ ಆ ಒಂದು ಎಸ್ಸೆ ಇದೆಲ್ಲ ನಾನಿವತ್ತು ಮಾಡ್ತಿರೋದು ಒಂದು ಬಹಳ ಈ ಇಡೀ ಭಾಷಣವನ್ನು ಹೆಂಗೆ ಮಾಡಬೇಕು ಅದರ ಒಂದು ಡೆಮೋ ವರ್ಷನ್ ಅಂತ ನೀವು ತಿಳ್ಕೊಬೋದು. ಇದನ್ನು ದೀರ್ಘವಾಗಿ ಮಾಡಬೇಕು ಅಂದ್ರೆ ಒಂದು ಮೂರ್ನಾಲ್ಕು ಗಂಟೆ ಅವೆರಡು ಪಠ್ಯಗಳನ್ನು ಎದುರಿಗಿಟ್ಕೊಂಡು ವಿದ್ಯಾರ್ಥಿಗಳ ಜೊತೆಗೆ ಓದ್ತಾ ಓದ್ತಾ ಈ ಭಾಷಣವನ್ನು ಮಾಡಬೇಕು. ಅದನ್ನ ಇವತ್ತು ಅಬ್ವಿಯಸ್ಲಿ ಮಾಡೋದಕ್ಕೆ ಸಾಧ್ಯವಿಲ್ಲದೆ ಇರೋದ್ರಿಂದ ನಾನು ಬರೀ ನಿಮಗೆ ಅದರ ತಾತ್ಪರ್ಯಗಳನ್ನು ಮಾತ್ರ ಹೇಳ್ತೇನೆ. ಅವರು ಈ ಎಸ್ಸೆಯನ್ನು ಬರಿತಾ ಇರೋ ಒಂದು ಕಾಲದಲ್ಲಿ ಸಂಪ್ರದಾಯ ಅನ್ನೋದು ಒಂದು ಆಪಾದಿತನ ಸ್ಥಾನದಲ್ಲಿ ಇತ್ತು. ಎಲ್ಲ ಆಧುನಿಕರು ತಮ್ಮ ಎಲ್ಲ ಭಾರತದ ಎಲ್ಲ ಸಮಸ್ಯೆಗಳಿಗೂ ಇದು ಸಂಪ್ರದಾಯ ಕಾರಣ, ಸಂಪ್ರದಾಯ ಜಡತೆ, ಸಾಂಪ್ರದಾಯಿಕತೆ, ಬಹಳ ಸಾಫ್ಟಾಗಿ ಹೇಳೋದಾದ್ರೆ ಕನ್ಸರ್ವೇಟಿವ್, ಸ್ವಲ್ಪ ಒರಟಾಗಿ ಹೇಳಬೇಕು ಅಂತಂದ್ರೆ ರಿಯಾಕ್ಷನರಿ ಅಂತ ಅನ್ನುವ ಶಬ್ದಗಳನ್ನು ಉಪಯೋಗಿಸಿ ಸಂಪ್ರದಾಯವನ್ನ ಒಂದು ಆಪಾದಿತನ ಸ್ಥಾನದಲ್ಲಿ ನಿಲ್ಲಿಸಿ ಮಾತಾಡ್ತಾ ಇರುವಾಗ ಪುತಿನ ಸಂಪ್ರದಾಯದ ಪರವಾಗಿ ಮಾತಾಡಿದ್ದಾರೆ. ಎಷ್ಟರ ಮಟ್ಟಿಗೆ ಅಂದ್ರೆ ಪುತಿನ ಅವರ ಸುಮಾರು ಏಳ್ನೂರು ಪುಟಗಳ ಸಮಗ್ರ ಗದ್ಯ ಏನು ಪುಸ್ತಕ ಪ್ರಾಧಿಕಾರದವರು ಪಬ್ಲಿಷ್ ಮಾಡಿ ಈಗ ಹಳೆ ಪೇಪರ್ ರೇಟಿಗೆ ಮಾರ್ತಾ ಇದ್ದಾರೆ. ಅದನ್ನ ಏನಾದರೂ ನೀವು ನೋಡಿದ್ರೆ ಅದರ ನೈಂಟಿ ಪರ್ಸೆಂಟ್ ಸಂಪ್ರದಾಯದ ಬಗ್ಗೆನೇ ಇರೋದು. ಸಂಪ್ರದಾಯದ ಬಗ್ಗೆನೇ ಅಷ್ಟು ಲೇಖನಗಳಿದಾವೆ ಅಂತ ಅನ್ನೋ ರೀತಿಯಲ್ಲಿ ಇದೆ. ಈ ಲೇಖನವಂತೂ ಸಂಪ್ರದಾಯದ ಲಾಜಿಕ್ ಏನು ಅನ್ನೋ ಒಂದು ಬಹಳ ಮುಖ್ಯವಾದ ಪ್ರಶ್ನೆ. ಸಂಪ್ರದಾಯ ಯಾವ ಲಾಜಿಕ್ ಮೇಲೆ ನಡೆಯುತ್ತೆ? ಆಧುನಿಕರ ಒಂದು ಇದೇನು ಅಂತಂದ್ರೆ ಸಂಪ್ರದಾಯ ನಂಬಿಕೆ, ಅದು ಅದು ಏನು ಅದಕ್ಕೆ ಲಾಜಿಕ್ ಇಲ್ಲ, ಅದು ಒಂದು ನಂಬಿಕೆ, ಅಥವಾ ಇನ್ನೂ ಒರಟಾಗಿ ಹೇಳ್ಬೇಕಂದ್ರೆ ಮೂಢನಂಬಿಕೆ ಅಂತನ್ನುವ ಒಂದು ಒಂದು ಹಿನ್ನೆಲೆಯಲ್ಲಿ ಸಂಪ್ರದಾಯವನ್ನ ಆಪಾದಿತನ ಸ್ಥಾನದಲ್ಲಿದ್ದಾಗ ಅದಕ್ಕಿಲ್ಲ, ಇದಕ್ಕೊಂದು ಲಾಜಿಕ್ ಇದೆ ಅಂತ ಅವರು ಅವ್ರು ಹೇಳಿದ ಲಾಜಿಕ್ ಏನು ಅಂದ್ರೆ ಅದೇ ಪ್ರಾಪ್ತಿ, ಪ್ರತಿಭಟನೆ ಮತ್ತು ಪ್ರಗತಿ, ಆ ಮೂರು ಶಬ್ದನ ಅವ್ರು ವಿವರಿಸ್ತಾರೆ. ಪ್ರಾಪ್ತಿ ಅಂದ್ರೆ ಏನು ಅದನ್ನ ಬಹಳ ಚೆನ್ನಾಗಿ ಹೇಳಿದ್ದಾರೆ ಅವರು. ಯಾವುದು ಸ್ವಪ್ರಯತ್ನವಿಲ್ಲದೆ ನಿಮಗೆ ಲಭ್ಯವಾಗುತ್ತದೆಯೋ ಅದು ಪ್ರಾಪ್ತಿ. ಅಂದ್ರೆ ನಮಗೆ ಇತಿಹಾಸದಿಂದ ನೀವು ಯಾವುದೋ ಒಂದು ಜಾತಿಯಲ್ಲಿ ಹುಟ್ಟಿರ್ತೀರಿ, ನಿಮ್ಮ ಮನೆಯಲ್ಲಿ ಯಾವುದೋ ಒಂದು ಎಣ್ಣೆ ಹಾಕಿ ಅಡುಗೆ ಮಾಡ್ತಾ ಇರ್ತಾರೆ, ನೀವು ಒಂದೇ ವೆಜ್ ವೆಜಿಟೇರಿಯನ್ ಆಗಿರ್ತೀರಿ ಅಥವಾ ನಾನ್ ವೆಜಿಟೇರಿಯನ್ ಆಗಿರ್ತೀರಿ, ಇವೆಲ್ಲ ಪ್ರಾಪ್ತಿ. ನಾನು ವೆಜಿಟೇರಿಯನ್ ಫ್ಯಾಮಿಲಿಯಲ್ಲಿ ಹುಟ್ಟಬೇಕು ಅಂತ ಏನು ಅರ್ಜಿ ಹಾಕಿರ್ಲಿಲ್ಲ, ಅದು ವೆಜಿಟೇರಿಯನ್ ಫ್ಯಾಮಿಲಿಯಲ್ಲಿ ಹುಟ್ಟಿದ್ದೇನೆ, ಹಾಗಾಗಿ ನಾನು ವೆಜಿಟೇರಿಯನ್ ಊಟ ಮಾಡ್ತಾ ಹೋಗ್ತೇನೆ, ಇದು ಪ್ರಾಪ್ತಿ. ಮನುಷ್ಯ ಪ್ರಾಪ್ತಿಯಲ್ಲಿ ಪ್ರಾರಂಭ ಮಾಡ್ತಾನೆ, ಆದರೆ ಮನುಷ್ಯ ಯೋಚನೆ ಮಾಡೋ ಪ್ರಾಣಿಯಾಗಿರೋದ್ರಿಂದ ಅವನು ಪ್ರಾಪ್ತಿಯಿಂದ ತೃಪ್ತಿ ಪಡೆಯಲ್ಲ. ಕೆಲವರು ಪಡಿತಾರೆ, ಆ ಪಡೆಯೋದನ್ನು ಅವ್ರು ಏನ್ ಹೇಳ್ತಾರೆ ಅಂದ್ರೆ ಪ್ರಾಪ್ತಿ ಭೋಗಾಪೇಕ್ಷೆ ಅಂತ ಕರೀತಾರೆ ಅವರು. ಪುತಿನ ಅವರದ್ದೆಲ್ಲ ಈ ತರ ಶಬ್ದಗಳಿದಾವೆ. ಪ್ರಾಪ್ತಿ ಭೋಗಾಪೇಕ್ಷೆ ಅಂದ್ರೆ ನೀವು ಪ್ರಾಪ್ತಿ ಒಳಗೆ ಮುಳುಗಿ ಉಳಿದಿದ್ದನ್ನೆಲ್ಲ ಮರ್ತು ಬಿಡೋದು, ನನ್ನ ನನಗೆ ಸಿಕ್ಕಿದ್ದೇ ಸಂತೋಷ ಅಂತ. ಹಂಗಿದ್ರೆ ಅವಾಗ ಅದನ್ನ ಅವರು ಸಂಪ್ರದಾಯ ಜಡತೆ ಅಂತ ಕರೀತಾರೆ. ಅಂದ್ರೆ ನೀವು ಪ್ರಾಪ್ತಿ ಭೋಗಾಪೇಕ್ಷೆ ಆಗತ್ತೆ. ಇದು ಒಂದು ದಾರಿ.
ಇನ್ನೊಂದೇನು ಅಂತಂದ್ರೆ, ಈ ಪ್ರಾಪ್ತಿ ಇದ್ದಾಗ ಅದರ ಎದುರಿಗೆ ಇನ್ನೊಂದು ಅನ್ಯಪ್ರಾಪ್ತಿ ಇತ್ತು ಬರ್ಬೋದು ಅಂತ ಹೇಳ್ತಾರೆ. ಅನ್ಯಪ್ರಾಪ್ತಿ ಅಂದ್ರೆ ಏನಂದ್ರೆ, ನಾನು ಹುಟ್ಟಿರದ ಹುಟ್ಟಿರುವುದು ಅಲ್ಲದೆ ಇರುವ ಇನ್ನೊಂದು ಸಂಸ್ಕೃತಿಯನ್ನು ನಾನು ಎದುರಾಗ್ತೇನಲ್ಲ, ಅದು ಅನ್ಯ. ಆ ಅನ್ಯ ಸಂಸ್ಕೃತಿ ನನಗೆ ಕೆಲವನ್ನ ಕೊಡ್ತದೆ, ಈ ರೀತಿ ಕೆಲಸ ಮಾಡ್ಬೋದು ನೀನು ಅಂತ, ಅದು ಅನ್ಯಪ್ರಾಪ್ತಿ. ಕೆಲವರು ಏನ್ ಮಾಡ್ತಾರೆ ಅಂದ್ರೆ ತನ್ನ ಸ್ವಂತ ಪ್ರಾಪ್ತಿಯನ್ನು ಸಂಪೂರ್ಣ ಬಿಟ್ಟು ಅನ್ಯಪ್ರಾಪ್ತಿಯನ್ನು ಹಿಡಿದು ಬಿಡ್ತಾರೆ. ಆವಾಗ ಇಲ್ಲಿ ಪ್ರಾಪ್ತಿ ಭೋಗಾಪೇಕ್ಷೆ ಇದ್ರೆ ಅಲ್ಲಿ ಅನ್ಯಪ್ರಾಪ್ತಿ ಭೋಗ ಅಂತ ಇನ್ನೊಂದು ಅಪಾಯ ಎದುರಾಗತ್ತೆ. ಹಂಗಾಗಿ ಪ್ರಾಪ್ತಿಯಿಂದ ಎರಡು ಸಮಸ್ಯೆಗಳು ಹುಟ್ಟಬಹುದು ಅಂತ ಅವರ ಫಾರ್ಮುಲೇಷನ್. ಒಂದು ಅನ್ಯಪ್ರಾಪ್ತಿ ಭೋಗ, ಇನ್ನೊಂದು ಒಂದು ಪ್ರಾಪ್ತಿ ಭೋಗಾಪೇಕ್ಷೆ, ಇನ್ನೊಂದು ಅನ್ಯಪ್ರಾಪ್ತಿ ಭೋಗ. ಆದರೆ ಮನುಷ್ಯ ಇನ್ನೂ ಬುದ್ಧಿವಂತ ಆಗಿರೋದ್ರಿಂದ, ಅವನು ಒಂದು ವೈಚಾರಿಕ ಪ್ರಾಣಿಯಾಗಿರೋದ್ರಿಂದ ಬರೀ ಪ್ರಾಪ್ತಿ ಎನ್ನುವುದಲ್ಲಿ ನಿಲ್ಲದಿಲ್ಲ, ಅವನ ಮನಸ್ಸು ಪ್ರಾಪ್ತಿ ಪರಿಷ್ಕಾರಕ್ಕೆ ಹೋಗುತ್ತೆ. ಆ ಪ್ರಾಪ್ತಿ ಪರಿಷ್ಕಾರವೇ ಪ್ರತಿಭಟನೆ ಅಂತ ಅವ್ರು ಕರೀತಾರೆ. ಆ ಪ್ರಾಪ್ತಿ ಪರಿಷ್ಕಾರವನ್ನು ನಾವು ಬೇರೆ ಬೇರೆ ರೀತಿಗಳಲ್ಲಿ ಮಾಡಬಹುದು. ಆ ಪರಿಷ್ಕಾರ ಹೆಂಗ್ ನಡೆಯುತ್ತೆ ಅಂತಂದ್ರೆ, ಆ ಪ್ರಾಪ್ತಿಯಲ್ಲಿ ನಮ್ಗೆ ಯಾವುದು ಬೇಕು ಅದನ್ನು ನಾವು ಸೆಲೆಕ್ಟ್ ಮಾಡಿ, ಯಾವುದು ಬೇಡ ಅದನ್ನು ಬಿಡ್ತೇವೆ. ಅದರಲ್ಲಿ ಒಂಥರ ಒಂದು ಸೆಲೆಕ್ಟ್ ಮಾಡುವ ಮತ್ತು ನಮ್ಗೆ ಬೇಡದಿದ್ದನ್ನು ಡಿಲೀಟ್ ಮಾಡುವ ಒಂದು ಆಪ್ಷನ್ ಇದೆ ಪ್ರಾಪ್ತಿ ಪರಿಷ್ಕಾರದಲ್ಲಿ. ಪ್ರಾಪ್ತಿ ಪರಿಷ ಪರಿಷ್ಕಾರದಲ್ಲಿ ಎರಡನೇ ಆಪ್ಷನ್ ಇದೆ, ನಾವು ನಮಗೆ ಸರಿ ಕಾಣದೇ ಇರೋದನ್ನು ಸ್ವಲ್ಪ ಬೇರೆ ರೀತಿಯಲ್ಲಿ ಇಂಟರ್ಪ್ರಿಟ್ ಮಾಡುವ ಒಂದು ವಿಧಾನ, ಅದನ್ನು ವ್ಯಾಖ್ಯಾನದ ಮೂಲಕ ಅದರ ಅರ್ಥವನ್ನೇ ಬದಲಾಯಿಸುವ ವಿಧಾನ. ಭಾರತದ ದರ್ಶನಗಳ ಒಂದು ಹಿಸ್ಟ್ರಿಯನ್ನು ನೋಡಿದರೆ ತತ್ವಮಸಿ ಅಂತನ್ನುವ ಶಬ್ದವನ್ನು ಮೂರು ಜನ ಆಚಾರ್ಯರು ಮೂರು ರೀತಿಯಲ್ಲಿ ಮಾಡಿ, ಅದು ತತ್ ತ್ವಂ ಅಸಿ ಒಂದು, ಅತತ್ ತ್ವಂ ಅಸಿ ಒಂದು, ತ್ವತ್ ತಮೇವ ಅಸಿ ಅಂತ ಹಿಂಗೆ ಮೂರು ರೀತಿಯಲ್ಲಿ ಮಾಡಿ ಒಂದೇ ಮಾತಿನಿಂದ ಮೂರು ಬೇರೆ ಬೇರೆ ಸಿದ್ಧಾಂತಗಳನ್ನು ಹೊರಡಿಸಿರುವ ನಮ್ಮ ಒಂದು ಹಿಸ್ಟ್ರಿ ನಮ್ಮ ಸಂಪ್ರದಾಯಕ್ಕಿದೆ. ಸೊ ಆ ರೀತಿಯಲ್ಲಿ ನೀವು ಅದನ್ನು ವ್ಯಾಖ್ಯಾನ ಮಾಡುವ ಮೂಲಕ ಕೂಡ ಪ್ರಾಪ್ತಿ ಪರಿಷ್ಕರಣೆಯನ್ನ, ಪ್ರತಿಭಟನೆಯನ್ನ ಮಾಡಬಹುದು ಅಂತ ಅವರು ಸೂಚಿಸ್ತಾರೆ. ಮತ್ತು ಇವೆಲ್ಲದರ ಫಲವಾಗಿ ಹುಟ್ಟುವ ಒಂದು ಪರಿಷ್ಕೃತವಾದ ಪ್ರಾಪ್ತಿ ಏನಿದೆ ಅದನ್ನು ಅವರು ಪ್ರಗತಿ ಅಂತ ಕರೀತಾರೆ. ಮತ್ತು ಆ ಪ್ರಗತಿ ಮುಂದಿನವರಿಗೆ ಪ್ರಾಪ್ತಿಯಾಗತ್ತೆ. ಪುತಿನ ಅವರ ಈ ಮಾತುಗಳನ್ನ ಓದ್ತಾ ಇರೋ ಹೊತ್ತಿಗೆ ಪಾಶ್ಚಾತ್ಯ ಫಿಲಾಸಫಿ, ವೆಸ್ಟರ್ನ್ ಫಿಲಾಸಫಿಯನ್ನ ಚೂರುಪಾರು ಓದಿದವರಿಗೂ ಕೂಡ ಒಂದು ಒಂದು ನೇರವಾದ ಒಂದು ಸಾಮ್ಯ ಕಂಡೇ ಕಾಣುತ್ತೆ. ಅದು ಹೆಗೆಲ್ನ ಥೀಸಿಸ್ ಮತ್ತೆ ಆಂಟಿಥೀಸಿಸ್ ಮತ್ತೆ ಸಿಂಥೆಸಿಸ್ ಅನ್ನುವ ಒಂದು ಫಾರ್ಮ್ಯುಲೇಷನ್. ಆ ಫಾರ್ಮ್ಯುಲೇಷನ್ಗೂ ಈ ಫಾರ್ಮ್ಯುಲೇಷನ್ಗೂ, ಪ್ರಾಪ್ತಿ ಪ್ರತಿಭಟನೆ ಪ್ರಗತಿಗೂ, ಥೀಸಿಸ್ ಆಂಟಿಥೀಸಿಸ್ ಮತ್ತೆ ಸಿಂಥೆಸಿಸ್ ಅನ್ನುವ ಇದಕ್ಕೂ ಬಹಳ ಸಾಮ್ಯ ಇದೆ. ಮೇಲ್ನೋಟಕ್ಕೆ ಎರಡು ಒಂದೇ ಅಂತ ಅನಿಸುತ್ತೆ ನಿಮಗೆ, ಆದರೆ ಸೂಕ್ಷ್ಮವಾಗಿ ನೋಡಿದರೆ ಇದರಲ್ಲಿ ಒಂದು ಬಹಳ ಗಹನವಾದ ಕೆಲವು ವ್ಯತ್ಯಾಸಗಳಿದ್ದಾವೆ. ನಾನಿದ್ರ ತುಂಬ ವಿವರಗಳಿಗೆ ಹೋಗಲ್ಲ, ಇದನ್ನು ವಿವರಗಳಿಗೆ ಹೋಗಕ್ಕೆ ನನ್ನ ಫಿಲಾಸಫಿಯ ಟ್ರೈನಿಂಗ್ ಕೂಡ ಸಾಲದು, ಜೊತೆಗೆ ಅದಕ್ಕೆ ಟೈಮು ಸಾಲದು ಸದ್ಯಕ್ಕೆ. ಅದರಿಂದ ನಾನು ತುಂಬ ಮೂಲಭೂತವಾದ ಒಂದೆರಡು ಪಾಯಿಂಟ್ಗಳನ್ನ ಹೇಳೋದಾದ್ರೆ, ನಮಗೆಲ್ಲ ಗೊತ್ತಿರೋ ಹಾಗೆ ಥೀಸಿಸ್ಗೆ ಆಂಟಿಥೀಸಿಸ್ ವಿರುದ್ಧ.
ಆದರೆ ಪ್ರಾಪ್ತಿಗೆ ಪರಿಷ್ಕರಣೆ ವಿರುದ್ಧ ಅಲ್ಲ. ಅದು ಥೀಸಿಸ್, ಆಂಟಿಥೀಸಿಸ್, ಸಿಂಥೆಸಿಸ್. ಥೀಸಿಸ್ ಅನ್ನೋದು ಸಿಂಥೆಸಿಸ್ಗಿಂತ ಭಿನ್ನವಾದದ್ದು. ಆದರೆ ಪ್ರಾಪ್ತಿಯಿಂದ ಹುಟ್ಟುವ ಪ್ರಗತಿ ಪ್ರಾಪ್ತಿಯ ಒಂದು ಸ್ವಲ್ಪ ಪರಿಷ್ಕೃತ ರೂಪ ಅಷ್ಟೆ, ಅದು ಪೂರ್ಣ ಬೇರೆ ಅಲ್ಲ. ಈ ರೀತಿಯ ಒಂದು ಲಾಜಿಕ್ ಅನ್ನ ತೋರಿಸೋ ಮೂಲಕ ಪುತಿನ ನಮ್ಮ ದೇಶದ, ನಮ್ಮ ನಾಡಿನ ಸಂಪ್ರದಾಯಗಳು, ಆ ಸಂಪ್ರದಾಯಗಳು ಅಂತಂದ್ರೆ ನಾನು ಬರೀ ಏನೋ ವೇದ ಉಪನಿಷತ್ ಅಂತ ಹೇಳೋದಿಲ್ಲ, ಇದರಲ್ಲಂತೂ ವೇದ ಉಪನಿಷತ್ತಿನ ವಿಚಾರ ಕೂಡ ಇಲ್ಲ ಈ ಲೇಖನದಲ್ಲಿ. ಇದು ಯಾವುದೇ ಸಂಪ್ರದಾಯ ಆಗಿರ್ಬೋದು, ಅದು ಕಾವ್ಯ ಸಂಪ್ರದಾಯ ಆಗಿರ್ಬೋದು, ಅಥವಾ ಯಾವುದೋ ಒಂದು ಜಾನಪದ ಸಂಪ್ರದಾಯ ಆಗಿರ್ಬೋದು, ಅಥವಾ ಕ್ಲಾಸಿಕಲ್ ಸಂಪ್ರದಾಯಗಳಿರ್ಬೋದು. ಈ ಎಲ್ಲ ಸಂಪ್ರದಾಯಗಳು ಯಾವ ರೀತಿಯಲ್ಲಿ ಮುನ್ನಡೀತವೆ, ಮತ್ತೆ ಈ ಮುನ್ನಡೆಯೋದಕ್ಕೂ ಮತ್ತೆ ಆಧುನಿಕ ಪಾಶ್ಚಿಮಾತ್ಯ ಫಿಲಾಸಫಿ ಹೆಗಲ್ನ ಮೂಲಕ, ನಮ್ಗೆ ಹೆಗಲ್ನ ಈ ಫಾರ್ಮುಲೇಷನ್ ಎಷ್ಟು ಮುಖ್ಯ ಅಂತ ಮುಂದಿನ ಕತೆ ಗೊತ್ತಿದ್ದವರಿಗೆಲ್ಲ ಗೊತ್ತಿರುತ್ತೆ. ಯಾಕಂದ್ರೆ ಮುಂದೆ ಕಾರ್ಲ್ ಮಾರ್ಕ್ಸ್ ಏನ್ ಮಾಡ್ದ ಅಂದ್ರೆ ಹೆಗೆಲ್ನ ಈ ಫಾರ್ಮ್ಯುಲೇಷನ್ ಅನ್ನೇ ತಲೆ ಕೆಳಕಾಗಿ ಇಟ್ಟ. ಹೆಗೆಲ್ ಏನ್ ಹೇಳ್ದ ಅಂದ್ರೆ ಇದು ಐಡಿಯಾಗಳಲ್ಲಿ ನಡೆಯೋದು ಅಂತ ಹೇಳಿದ್ರೆ ಅವನಿದು ಐಡಿಯಾಗಳಲ್ಲಿ ನಡೆಯೋದಲ್ಲ, ಇದು ಮೂರ್ತವಾದ ರಿಲೇಶನ್ಶಿಪ್ಗಳಲ್ಲಿ ಮತ್ತೆ ಆಸ್ತಿಯ ಸಂಬಂಧಗಳಲ್ಲಿ ಇದರಲ್ಲಿ ನಡೆಯೋದು ಅಂತ ಹೇಳಿ. ಸೊ ಮಾರ್ಕ್ಸ್ ಇದೇ ಫಾರ್ಮ್ಯುಲೇಷನ್ ಅನ್ನೇ ಇನ್ನೊಂದು ರೀತಿಯಲ್ಲಿ ಮಾಡಿ ಇದನ್ನು ಮುಂದುವರಿಸ್ತಾರೆ. ಹಾಗಾಗಿ ಪಾಶ್ಚಿಮಾತ್ಯ ಎಲ್ಲ ಸಮಾಜ ವಿಜ್ಞಾನಗಳು ಈ ಹೆಗೆಲ್ನ ಈ ಒಂದು ಫಾರ್ಮುಲಾದ ಮೇಲೆ ನಡೆದ್ರೆ ಅದಕ್ಕೆ ತುಂಬ ಡಿಫರೆಂಟ್ ಆದ ಒಂದು ಫಾರ್ಮುಲಾವನ್ನ, ಒಂದು ಬೇರೆ ರೀತಿಯ ಒಂದು ನೋಟವನ್ನ, ನಮ್ಮ ಸಂಸ್ಕೃತಿ ಹೆಂಗೆ ಕೆಲಸ ಮಾಡೋದಕ್ಕೆ ಅಂತ ಮಾಡುತ್ತೆ ಅಂತ ಅರ್ಥ ಮಾಡಿಕೊಳ್ಳಬಹುದಾದ ಒಂದು ಸೂತ್ರವನ್ನ ಪುತಿನ ನಮಗೆ ಇದರಲ್ಲಿ ಕೊಟ್ಟಿದ್ದಾರೆ. ಇಷ್ಟೇ ಕೊಟ್ಟಿದ್ರೆ ಇದರ ಸ್ವಾರಸ್ಯವನ್ನು ನಾನು ಇದೊಂದು ಬಹಳ ಏನೋ ಒಂದು ಕಸರತ್ತು ಮಾಡಿದ್ದಾರೆ ಕವಿಗಳು ಅಂತ ಹೇಳ್ತಿದ್ದೆ, ಆದರೆ ಇಷ್ಟಕ್ಕೆ ನಿಲ್ಲಿಸಲಿಲ್ಲ. ಈ ಪ್ರಾಪ್ತಿ ಪರಿಷ್ಕರಣೆ ಪ್ರಗತಿಯ ಕಥೆಯನ್ನ ಅವರು ಶ್ರೀಹರಿ ಚರಿತೆಯ ಹತ್ತೊಂಬತ್ತು, ಇಪ್ಪತ್ತು ಮತ್ತು ಇಪ್ಪತ್ತೊಂದನೆಯ ಅಧ್ಯಾಯದಲ್ಲಿ ಭಾಗವತ ಪುರಾಣಕ್ಕೆ ಅನ್ವಯಿಸಿ ಅಲ್ಲಿ ಹೆಂಗಾಗತ್ತೆ ಅಂತ ತೋರಿಸ್ತಾರೆ. ಇಲ್ಲೊಂದು ಸಣ್ಣ, ಇದನ್ನ ತುಂಬಾ ವಿವರವಾಗಿ ಎಕ್ಸ್ಪ್ಲೈನ್ ಮಾಡ್ಬೋದು, ಆದ್ರೆ ಬಹಳ ಬ್ರೀಫ್ ಆಗಿ ಹೇಳ್ತೇನೆ. ಪುತಿನ ಅವರ ಪ್ರಕಾರ ಸಾಹಿತ್ಯ ಮತ್ತು ರಂಗಭೂಮಿ ಅಂತ ಅನ್ನೋದು ಒಂದು ಪ್ರಯೋಗಶಾಲೆ. ರಂಗಭೂಮಿ ಮತ್ತು ಪ್ರಯೋಗಶಾಲೆ ಅಂತ ಒಂದು ಎಸ್ಸೆ ಇದೆ ಅವರು. ಅವ್ರ ಪ್ರಕಾರ ಅದು ವಾಸ್ತವವನ್ನ ಬಿಂಬಿಸುವಂತಹ ಮಾಧ್ಯಮಗಳಲ್ಲ ಅವ್ಯಾವುದು. ವಾಸ್ತವ ಮುಂದೆ ಹೆಂಗಾಗಬಹುದು ಅನ್ನೋದನ್ನ ಪ್ರಯೋಗ ಮಾಡಿ ನೋಡುವ ಮಾಧ್ಯಮಗಳು ಅಂತ. ಅಂದ್ರೆ ಅವು ಒಂದು ರೀತಿಯಿಂದ ನಾವು ಕಟ್ಟಬೇಕಾಗಿರುವ ಒಂದು ಮುಂದಿನ ಕಾಲವನ್ನ ಫಸ್ಟ್ ಅವ್ರು ಹೇಳೋದೇನು ಅಂದ್ರೆ, ಕ್ರಾಂತಿ ಮಾಡೋದಕ್ಕೆ ಮುಂಚೆ ಮೊದಲು ಸ್ಟೇಜ್ ಮೇಲೆ ಕ್ರಾಂತಿ ಮಾಡಿ ನೋಡಿ ವರ್ಕ್ ಆಗ್ತದೆ ಅಂತಂದ್ರೆ ಸಮಾಜದಲ್ಲಿ ಮಾಡ್ಬೋದು. ಅದೇ ಮಾತುಗಳನ್ನ ಅವ್ರು ಬರ್ದಾರ ರಂಗಭೂಮಿ ಮತ್ತು ಪ್ರಯೋಗಶಾಲೆ ಅನ್ನೋ ಲೇಖನದಲ್ಲಿ.
ಅವ್ರು ಏನ್ ಮಾಡಿದ್ದಾರೆ ಅಂದ್ರೆ ಅವರ ಈ ಥಿಯರಿಯನ್ನ ಒಂದು ಕಾವ್ಯದಲ್ಲಿ ಉಪಯೋಗಿಸಿದ್ದಾರೆ. ಆ ಕಾವ್ಯ ಹರಿಚರಿತೆ ನಿಮಗೆಲ್ಲ ಗೊತ್ತಿದೆ. ಇದು ಭಾಗವತ ಪುರಾಣದ ಮೊದಲನೆಯ ಮೊದಲನೆಯ ಸುಮಾರು ನಲವತ್ತು ಸರ್ಗಗಳ ಕಥೆಯನ್ನ ಅವರು ಮತ್ತೆ ಯಾವುದು ಪ್ರಾಪ್ತಿ ಪರಿಷ್ಕರಣ ಪ್ರಗತಿ ಅಂತನ್ನುವ ಒಂದು ಫಾರ್ಮುಲೇಷನ್ ಅದಕ್ಕೂ ಅಪ್ಲೈ ಆಗುತ್ತೆ. ಅದು ಪ್ರಾಪ್ತಿ ಅವರಿಗೆ ಭಾಗವತ ಪುರಾಣ ಪ್ರಾಪ್ತಿ, ಅದನ್ನ ಪರಿಷ್ಕಾರ ಮಾಡಿ ಅವರು ಶ್ರೀಹರಿಚರಿತೆಯನ್ನಾಗಿ ನಮಗೆ ಕೊಟ್ಟಿದ್ದಾರೆ. ಅದರಲ್ಲಿ ಏನಂದ್ರೆ ಒಂದು ಘಟನೆ, ಆ ಘಟನೆಯನ್ನು ನಿಮಗೆ ಬಹಳ ಬ್ರೀಫ್ ಆಗಿ ವಿವರಿಸ್ಬಿಟ್ರೆ ನನ್ನ ಭಾಷಣ ಮುಗೀತು. ವೃಂದಾವನದಲ್ಲಿ ಅವರೆಲ್ಲ ಇದ್ದಾಗ ಅಲ್ಲಿ ಒಂದು ಸಂಪ್ರದಾಯ ಇದೆ. ಆ ಸಂಪ್ರದಾಯ ಏನು ಅಂದ್ರೆ ಮಳೆಗಾಲ ಪ್ರಾರಂಭ ಆಗೋ ಹೊತ್ತಿಗೆ ಇಂದ್ರನಿಗೆ ಒಂದು ಪೂಜೆ ಮಾಡಬೇಕು. ಅದನ್ನು ಇಂದ್ರ ಸಂರಂಭ ಅಂತ ಕರೀತಾರೆ. ಇಂದ್ರನಿಗೆ ಪೂಜೆ ಮಾಡಬೇಕು. ಇಂದ್ರ ದೇವರು, ಮಳೆ ದೇವರು, ಇವರೆಲ್ಲ ಮಳೆಯನ್ನ ನಂಬಿರುವಂತಹ ಗೋಪಾಲಕರು. ಆದ್ರಿಂದ ಇಂದ್ರನಿಗೆ ಆ ಟೈಮಿಗೆ ಒಂದು ಪೂಜೆ ಮಾಡುವ ಒಂದು ಸಂಪ್ರದಾಯ ಅಲ್ಲಿದೆ. ಆ ಹೊತ್ತಿಗೆ ಕೃಷ್ಣ ಹುಟ್ಟುತ್ತಾನೆ. ಕೃಷ್ಣ ಹುಟ್ಟಿ ಅವನು ಸುಮಾರು ಅವನು ಎಂಟು ಹತ್ತು ವರ್ಷದವನಾಗ್ತಾನೆ. ಆವಾಗ ಕೃಷ್ಣ ಅದಕ್ಕೊಂದು ತಕರಾರು ಹೇಳ್ತಾನೆ. ಇದು ಭಾಗವತದಲ್ಲಿ ಬರ್ತದೆ ಈ ಈ ಈ ಭಾಗ. ಆದ್ರೆ ಪುತಿನ ಅದನ್ನು ತುಂಬಾ ಬೇರೆ ರೀತಿಯಲ್ಲಿ ಎಕ್ಸ್ಪ್ಯಾಂಡ್ ಮಾಡಿದ್ದಾರೆ, ಅಂದ್ರೆ ವ್ಯಾಖ್ಯಾನ ಮಾಡಿದ್ದಾರೆ ಮತ್ತು ಸ್ವಲ್ಪ ಸೆಲೆಕ್ಟ್ ಮಾಡಿ ಅದನ್ನು ಸ್ವಲ್ಪ ಎಕ್ಸ್ಪ್ಯಾಂಡ್ ಮಾಡಿದ್ದಾರೆ. ಕೃಷ್ಣ ಏನ್ ಹೇಳ್ತಾನೆ ಅಂತಂದ್ರೆ, ಇವೆಲ್ಲ ಯಾಕೆ ಪೂಜೆ ಮಾಡ್ತೀರಿ, ಪೂಜೆ ಯಾಕೆ ಮಾಡಬೇಕು ಇಂದ್ರಂಗೆ ಅಂತ ಅವ್ರನ್ನ ಕ್ವಶನ್ ಮಾಡ್ತಾನೆ. ಕ್ವಶನ್ ಮಾಡಿದಾಗ ಇಲ್ಲ ಇಲ್ಲ, ಎಷ್ಟೋ ಕಾಲದಿಂದ ನಾವೆಲ್ಲ ಪೂಜೆ ಮಾಡ್ತಾ ಬಂದಿದ್ದೇವೆ, ಇದನ್ನ ಮಾಡಲೇಬೇಕು, ಇದು ನಮ್ಮ ನಂಬಿಕೆ. ಯಾಕೆ ಯಾಕೆ ಅಂತ ನಮ್ಗೆ ಗೊತ್ತಿಲ್ಲ, ನಮ್ಮ ಪೂರ್ವಿಕರು ಮಾಡ್ತಾ ಇದ್ರು ನಾವು ಮಾಡ್ತೇವೆ. ಇಲ್ಲ, ಇದಕ್ಕೆ ಒಂದು ಲಾಜಿಕ್ ಹೇಳಿ ನೀವು. ಇಲ್ಲ, ಇದಕ್ಕೇನು ಲಾಜಿಕ್ ಇಲ್ಲ. ಯಾಕೆಂದ್ರೆ ಇಂದ್ರ ನಮ್ಗೆ ಮಳೆ ಕೊಡ್ತಾನಲ್ಲ, ಇಂದ್ರ ಅಂತಂದ್ರೆ ಅವನು ಮೋಡದ ದೇವರಲ್ಲ, ಆದ್ರಿಂದ ನಾವು ಇಂದ್ರನ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಆವಾಗ ಕೃಷ್ಣ ಇನ್ನೊಂದು ಪ್ರಶ್ನೆ ಕೇಳ್ತಾನೆ, ಅವನು ಇಂದ್ರ ಕಣ್ಣಿಗೆ ಕಾಣಲ್ಲ, ಆ ಇಂದ್ರ ಮೋಡನ್ನು ಮೋಡವನ್ನು ಓಡಿಸ್ತಾನೆ ಅಂತ ನೀವು ಹೇಳ್ತೀರಿ, ಮೋಡ ಕಾಣುತ್ತೆ ಆದ್ರೆ ಇಂದ್ರ ಕಾಣಲ್ಲ. ಆಮೇಲೆ ಮಳೆ ಬೀಳೋದು ಯಾವಾಗ? ಆ ಇಂದ್ ಮೋಡ ಅನ್ನೋದು ಬಂದು ನಮ್ಮ ಗೋವರ್ಧನಗಿರಿಗೆ ಡಿಕ್ಕಿ ಹೊಡೆದಾಗ ಉಂಟಾಗುವ ನೀರಿನ ಪ್ರವಾಹವನ್ನು ನಾವು ಮಳೆ ಅಂತ ಕರಿತೇವೆ. ಆದ್ರಿಂದ ನಿಜವಾಗಿ ಪೂಜೆ ಮಾಡಬೇಕಾಗಿದ್ದು ಇಂದ್ರನಿಗಲ್ಲ, ಗೋವರ್ಧನಕ್ಕಲ್ವಾ ಅಂತ ಕೇಳ್ತಾನೆ ಕೃಷ್ಣ. ಗೋಕುಲದವ್ರಿಗೆಲ್ಲರಿಗೂ ಹೌದು ಅಂತ ಅನ್ಸಕ್ ಶುರುವಾಗುತ್ತೆ. ಇಲ್ಲಿಂದ ಆ ಕಾವ್ಯ ಒಂದು ಬೇರೆ ರೀತಿಯ ತಗೊಳತ್ತೆ. ಅವರು ಮೂವತ್ತು ಸರ್ಗಗಳ ಕಾವ್ಯದಲ್ಲಿ ಮೂರು ಸರ್ಗ ಇದನ್ನು ಇದನ್ನು ಬರೆದಿದ್ದಾರೆ ಅಂತಂದ್ರೆ ಇದು ಎಷ್ಟು ಇಂಪಾರ್ಟೆಂಟ್ ಆದ ಒಂದು ಕೀ ಎಲಿಮೆಂಟ್ ಅಂತ ಆ ಕಾವ್ಯದಲ್ಲಿದೆ ಅಂದ್ರೆ, ಅದನ್ನ ನಿಧಾನವಾಗಿ ಪಾಯಿಂಟ್ ಬೈ ಪಾಯಿಂಟ್, ಅದು ತುಂಬಾ ಚೆನ್ನಾಗಿದೆ ಆ ಕಾವ್ಯದಲ್ಲಿ, ನಾನು ತುಂಬಾ ಓಡಿಸ್ತಾ ಇದ್ದೇನೆ. ಒಂದೊಂದು ಬೈ ಆರ್ಗ್ಯುಮೆಂಟ್ ಬೈ ಆರ್ಗ್ಯುಮೆಂಟ್ ಅವ್ನು ತಗೊಂಡೋಗಿ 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 ಏನ್ ಹೇಳ್ತಾನೆ ಕೃಷ್ಣ ಅಂತಂದ್ರೆ, ಇಲ್ಲ ನಾವು ಮಾಡಬೇಕಾಗಿದ್ದು ಗೋವರ್ಧನ ಪೂಜೆ ಅಂತ. ಆಮೇಲೆ ಇಡೀ ಗಿರಿ ಪೂಜೆ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳಿ ಒಂದು ಗಿರಿಯ ಒಂದು ಮಿನಿಯೇಚರ್ ಮಾಡ್ತಾರೆ, ಅದಕ್ಕೆಲ್ಲ ಮಂಟಪ ಕಟ್ತಾರೆ, ಇವರೆಲ್ಲ ಮನೆಯಲ್ಲಿ ಕಡುಬು ಮಾಡ್ತಾರೆ, ಎಲ್ಲರೂ ಅಲ್ಲಿ ಹೋಗ್ತಾರೆ, ಹಬ್ಬ ಮಾಡ್ತಾರೆ, ಡಾನ್ಸ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಇಂದ್ರನಿಗೆ ಸಿಟ್ಟು ಬರುತ್ತೆ. ಇಂದ್ರ ಸಿಕ್ಕಾಪಟ್ಟೆ ಮಳೆ ಹೋಯ್ತಾನೆ ಆ ದಿನ, ಎಲ್ಲ ನೆಂದೋಗ್ತಾರೆ. ಆವಾಗ ನಮಗೆಲ್ಲ ಗೊತ್ತಿದೆ ಕೃಷ್ಣ ಗೋವರ್ಧನಗಿರಿಯನ್ನು ಮೇಲೆತ್ತಿ ಇವ್ರನ್ನೆಲ್ಲ ಕಾಪಾಡ್ತಾನೆ. ಇದು ಕಥೆ. ಪುತಿನ ಏನ್ ಮಾಡಿದ್ರು ಅಂದ್ರೆ, ಪ್ರಾಪ್ತಿ ಪರಿಷ್ಕರಣೆ ಅಂತನ್ನುವ ಒಂದು ಒಂದು ಫಾರ್ಮುಲೇಷನ್ ಅನ್ನ ತಮ್ಮ ಎಸ್ಸೆಗಳಲ್ಲಿ ಮಾಡೋದರ ಜೊತೆಗೆ ಅವರು ಅದನ್ನು ತಮ್ಮ ಕಾವ್ಯದಲ್ಲಿ ಆ ಪ್ರಾಪ್ತಿ ಪರಿಷ್ಕರಣೆ ಅನ್ನೋದು ಹೆಂಗೆ ನಡೀತದೆ ಅಂತನ್ನುವುದಕ್ಕೆ ಎರಡು ರೀತಿಯ ಎರಡು ಲೇಯರಿನ ಎಕ್ಸಾಂಪಲ್ಗಳನ್ನು ಕೊಟ್ಟಿದ್ದಾರೆ. ಒಂದು ಗೋಕುಲದಲ್ಲಿ ಕೃಷ್ಣ ಏನ್ ಮಾಡ್ದ ಅಂತ ಒಂದು ಕಥೆ, ಆಮೇಲೆ ಭಾಗವತ ಪುರಾಣ ತಗೊಂಡು ನಾನು ಏನ್ ಮಾಡಿದೆ ಅನ್ನೋ ಕಥೆ, ಎರಡೂ ಇದೆ ಅದರೊಳಗೆ. ಆ ಎರಡೂ ಲೇಯರ್ಗಳನ್ನ ನಮ್ಮ ಜೊತೆಗೆ ನಮಗೆ ಕೊಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಆಧುನಿಕ ಪೂರ್ವ ಕನ್ನಡದ ಎಲ್ಲ ಲೇಖಕರು ಮಾಡಿದ್ದು ಇದೇ ಪ್ರಾಪ್ತಿ ಪರಿಷ ಪರಿಷ್ಕರಣೆಯ ಕಥೆ. ಅದು ಪಂಪನಿಂದ ಹಿಡಿದು ಮುದ್ದಣನ ತನಕ ಇಡೀ ಭಾರತ ಕನ್ನಡ ಸಾಹಿತ್ಯದ ಪರಂಪರೆ, ಅದು ಯಾವ ಕಾವ್ಯವೇ ಆಗಿರ್ಬೋದು, ಜನಪದ ಕಾವ್ಯವೂ ಆಗಿರ್ಬೋದು, ಅದು ಮಾರ್ಗಿ ದೇಸಿ ಏನ್ ಬೇಕಾದ್ರೂ ಆಗಿರ್ಬೋದು, ಎಲ್ಲರೂ ಮಾಡಿದ್ದು ಇದೇ ರೀತಿಯ ಒಂದು ಪ್ರಾಪ್ತಿ ಪರಿಷ್ಕರಣದ ಕಥೆ ಅಂತ ಅದನ್ನ ಪುತಿನ ನಮ್ಮೆದುರಿಗೆ ಕಟ್ಟಿಕೊಡ್ತಾರೆ. ಹಾಗಾಗಿ ಈ ಜ್ಞಾನದ ಸಂವಾದ ಅನ್ನೋದು, ಇದು ನನ್ನ ಕಡೆ ಮಾತು, ಜ್ಞಾನದ ಸಂವಾದ ಅನ್ನೋದು ನಮ್ಮಲ್ಲಿ ನಡೆದಿಲ್ಲದ ಒಂದು ಕೆಲಸ ಅಲ್ಲ. ಬಾಲಗಂಗಾಧರ ಅವರ ಮಾತುಗಳನ್ನ ನಾನು ಅವರ ಪ್ರಾರಂಭದ ದಿನಗಳಿಂದ ಕೇಳಿದ್ದೇನೆ. ಅವ್ರನ್ನ ಫಸ್ಟು ಬಾಲಗಂಗಾಧರವ್ರನ್ನ ಒಂದು ಭಾಷಣ ಕರೆದಿದ್ದು ನಮ್ಮ ಸಂಸ್ಥೆ ಕರ್ನಾಟಕದಲ್ಲಿ. ಅವತ್ತಿಂದ ನಾನು ಅವ್ರ ಜೊತೆಗೆ ಮಾತಾಡಿದ್ದೇನೆ. ಮತ್ತು ಒಂದು ತಕರಾರನ್ನು ನಾನು ಅವತ್ತಿಂದ ಅವ್ರ ಜೊತೆಗೆ ಎತ್ತಿದ್ದೇನೆ. ಏನಂದ್ರೆ, ನೀವು ನಿಮ್ಮ ಥರದ ಪ್ರಶ್ನೆ ಮಾಡಿದ ಇನ್ನೂ ಅನೇಕರಿದ್ದಾರೆ ಕನ್ನಡದಲ್ಲಿ, ಅವ್ರು ಯಾರನ್ನೂ ಗಮನಿಸದೆ ನೀವು ಒಬ್ಬರೇ ಪ್ರಶ್ನೆ ಮಾಡ್ತಾ ಇದ್ದೀರಿ, ನಂಗೆ ಮಾಡ್ತಾ ಇದ್ದೀರಿ, ನೀವು ನಿಮ್ಮ ಸಂಪ್ರದಾಯವನ್ನೇ ನಿಮ್ಗೆ ಗಮನಿಸ್ತಾ ಇಲ್ಲ. ಇದು ಇದು ಒಂದು ರೀತಿಯಿಂದ ನೀವು ನಿಮ್ಮ ಒಂದು ಪಾಸ್ಟಿಗೆ ಒಂದು ಒಂದೇ ನಿಮ್ಗೆ ಅದರ ಬಗ್ಗೆ ಗೊತ್ತಿಲ್ಲ, ಅಥವಾ ಗೊತ್ತಿದ್ದು ಮಾಡಿದ್ರೆ ಅದು ಸರಿಯಲ್ಲ. ಇದನ್ನು ನಾನು ಅವ್ರ ಜೊತೆಗೆ ಆವಾಗಿಂದ ವಾದ ಮಾಡ್ತಾ ಬಂದಿದ್ದೇನೆ. ಆ ಒಂದು ಹಳೆಯ ಒಂದು ತಕರಾರನ್ನ ಇವತ್ತು ಹೇಳ್ಕೋಬೇಕಾಗಿತ್ತು. ಈ ಸೆಮಿನಾರನ್ನು ಅದಕ್ಕೆ ಉಪಯೋಗಿಸ್ಕೊಂಡಿದ್ದೇನೆ. ನನ್ನನ್ನು ಇಲ್ಲಿಗೆ ಕರೆದ ಕುವೆಂಪು ಯೂನಿವರ್ಸಿಟಿಯವರಿಗೆ ಬಹಳ ಧನ್ಯವಾದಗಳು. ಈ ರೀತಿಯ ಒಂದು ಈ ಈ ಗೋಷ್ಠಿಯನ್ನು ನೋಡ್ತಾ ಇರೋತ್ತಿಗೆ ನನಗೆ ಶರತ್ ಬಗ್ಗೆ ಒಂದು ಹೊಸ ಯೋಚನೆ ಬಂತು ಇವತ್ತು. ಅನಂತಮೂರ್ತಿಯವರದ್ದೊಂದು ಗುಣ ಇತ್ತು, ತಮ್ಮ ಅತ್ಯಂತ ದೊಡ್ಡ ಶತ್ರುಗಳನ್ನು ಹತ್ರಕ್ಕೆ ಕರೆದು ಮೈ ಮೇಲೆ ಹೇಳ್ಕೊಳ್ಳೋದು. ಶರತ್ ಕೂಡ ಈ ಗೋಷ್ಠಿಯ ಮೂಲಕ ಅಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದರ ಮುಂದಿನ ಬರುವ ಇದರಿಂದ ಬರುವ ಕಷ್ಟ ಸುಖಗಳನ್ನು ಅವರು ಸುಖವಾಗಿ ಎದುರಿಸುವಂತಾಗಲಿ ಅಂತ ಹಾರೈಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.